ಬಂತು ಬಂತು ನಂಬರ್ ತೊಂಬತ್ನಾಲ್ಕು.
ನಂಬರ್ ತೊಂಬ ಹೊಂಟಾನ ಬಾರಿ ಹೊಂಟಾನ ಬಾರಿ ಪಾ ಪಾದ
ಹೌದು, ನಂಬರ್ ಒಂದು ನೂರ ಮೂರು.
ಒಂದು ನೂರ ಮೂರು
ಕುರುಬುಗುಡ್ಡಕ ರಾಜ,
ಒಂದು ನೂರ ಮೂರು
ಕುರುಬುಗುಡ್ಡದ ರಾಜ.
Mobile number
ಒಂದು ನೂರ ಮೂರು.
ಹೌದು, ನಡವರಂಗ ಎಡಕ ಎಡಕ ನಡುವಂಗ ಒಂದು ನೂರ ಮೂರು.
ಕುರುಬ ರಾಜ. ಎಡಕ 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 ಹುಷಾರ ಎಡಕ ಒಂದು ನೂರ ಹಾಕ್ಯಾನ,
ಕೈ ಹಾಕ್ಯಾನ.
ಕೈ ಹಾಕ್ಯಾನ ಹೊಂಟಾನ, ಕೈ ಹಾಕ್ಯಾನ ಹೊಂಟಾನ.
ಹಾ,
ಅಷ್ಟು ಹೊಡ್ಕೊಂಡು ಹೊಡ್ಕೊಂತಾನ
ಏನಾದ
ಪಾ ಪಾದ
ಅಷ್ಟೇ ಹೊಡ್ಕೊ ಹೊಡ್ಕೋಣ.
ರೌಂಡ ರೌಂಡ್ ಬರೋ ಹೋರಿ ನಂಬರ್ ಒಂದು ನೂರ ಎಂಬತ್ತೊಂದು.
ರೌಂಡ್. ಒಂದು ನೂರ ಎಂಬತ್ತೊಂದು
ಗೆಡ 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 ಗೆಡ.
ಬನ್ನಿ ಬನ್ನಿ ಸರ್.
ಬರೋರಿ ನಂಬರ್.
ಕ್ಯಾಮ್ರಾ ಕ್ಲಿಯರ್ ಇದೆ, ಬಟ್ ಕ್ವಾಲಿಟಿ ಇಲ್ಲ.
ಸರಿಪ ಹಾ, ಒಂದ್ ಐದು
ಹಾ,
ಹಾ ಬ್ರೋ, ಅಣ್ಣ
ನಿಮಿಷ.
ಐದು ನಿಮಿಷ
ಕ್ವಾಲಿಟಿ ನೆಟ್ವರ್ಕ್ ಇಶ್ಯೂ ಆಗುತ್ತೆ, ಹಿಂಗಾಗಿ ಇದಾಗುತ್ತೆ.
ಭಾರತ ಅಧ್ಯಕ್ಷರಾದ ಭಾರತ್ ಈಗ ಅವರು ರಿಬ್ಬನ್ ಕಟ್ ಮಾಡ್ತಾರೋ, ನೀನ್ ಕೇಕ್ ಕಟ್. ಒಂದ್ ಐದು ನಿಮಿಷ. ಈ ಹೋರಿಗೆ ಈ ಹಬ್ಬಕ್ಕ ಸಪೋರ್ಟ್ ಮಾಡಿದಂತ ಹಿಡ್ಕೊಂಡ್ ನಿಂತ್ಕೊರ ಸಾಕ.
ಶ್ರೀಕಾಂತ್ ದುಂಡಿಗೌಡ್ರು ಬಂದಾರ.
ತಮ್ಮ ಹಿಡ್ಕೊಂಡ್ ನಿಂತ್ಕೊರೋ ಇದ್ದಾಗ ಹಿಡ್ಕೊಂಡ್ ನಿಂದ್ರ ಸಾಕ.
ಮೆಂಬರ್ಶಿಪ್ ತಗೋರಿ, ಈ ತರ ಫೋಟೋಸ್ ಬರ್ತಾವ.
ಹಿಡ್ಕೊಂಡ್ ನಿಂದ್ರ ಅಲ್ಲಿ ಯಾರು ಕೈ ಕೊಡ. ಅವ್ರಿಗೆ ಎಲ್ಲಾ ಹೋರಿ ಹಬ್ಬದ ಅಭಿಮಾನಿಗಳಿಂದ ಹೃದಯಪೂರ್ವಕ ಸ್ವಾಗತವನ್ನ ಕೊಡ್ತಾ ಅವ್ರ ಕೈಲಿ ಮತ್ತೊಮ್ಮೆ ಮಗದೊಮ್ಮೆ ರಿಬ್ಬನ್ ಕಟ್ ಮಾಡಿ ಮತ್ತೊಮ್ಮೆ ಹಬ್ಬಕ್ಕ ಸ್ವಾಗತವನ್ನ ಕೊಡ್ತಾ ಇದ್ದೀವಿ.
ಹುಲಿ ಹುಲಿ ರಾಜನ್ ಎಷ್ಟು ಹೋರಿ ಇದೆ ಬ್ರೋ? ಬ್ರೋ ಕಮ್ಮಿ ಏನ್ ಬ್ರೋ, ಇನ್ನೊಂದು ಹದಿನೈದು ಇರ್ಬೋದು ಅನ್ಕೊಂತೇನಿ. ಬಟ್ ನಾನು ದೂರಕ್ಕನ್ ಬ್ರೋ, ಹೋರಿ ನೋಡಕ್ ಆಗಲ್ಲ, ಕಾಣಲ್ಲ.
ಏ ಡ್ರೋನ್ ಬರ್ರಿ.
ಅವರು ಮೊದ್ಲೇ ಪಿ ಪಿ ಎಳ್ಸಂಗಿಲ್ಲ, ಸ್ವಲ್ಪ ಮುಂದ್ ಬಂದ್ಮೇಲೆ ಪಿ ಪಿ ಹಾಕ್ತಾರಲ್ಲ, ಗೊತ್ತಾಗಲ್ಲ.
ಡ್ರೋನ್ ಐತಿ, ಡ್ರೋನ್ ಐತಿ.
ಅಲ್ಲಿ ಹೋಗಿ ಪಿ ಪಿ ಕಾಣಂತಿಲ್ಲ ಇನ್ನು, ರಾಜನ್ ಪಿ ಪಿ ಕಾಣಂತಿಲ್ಲ.
ನಮ್ಮ ಶ್ರೀಕಾಂತ್ ಅಣ್ಣ ದೊಡ್ಡಿಗೌಡ್ರವರು ಭಾರತ ಸೇವಾ ಸಂಸ್ಥೆಯ
ಅಣ್ಣ ನೋಡ್ರಲೆ ವ್ಯವಸ್ಥೆ ಮಾಡ್ಕೊ ಅಂತಾನ ಗೇಮ್ ಆಡಾಕ.
ಅಧ್ಯಕ್ಷರು. ಅವರು ಈಗ ಮತ್ತೊಮ್ಮೆ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಮತ್ತೊಮ್ಮೆ ಹಬ್ಬಕ್ಕೆ ಚಾಲ್ತಿಯನ್ನ ಕೊಡಬೇಕಲ್ಲ.
ಯಾರ್ಯಾರ ಹಬ್ಬದಾಗ ಆಟ ಆಡಿರಿ ಕಮೆಂಟ್ ಮಾಡ್ರಿ. ಇಲ್ಲಿ ಬಂದು ಹಬ್ಬ ಮಾಡೋದ್ ಬಿಟ್ಟು ಆಟ ಆಡಿರೋ, ಹಬ್ಬ ಮಾಡ್ಕೊಂಡು ಹೋಗಿರೋ?
ಎಲ್ಲಾ ಹೋರಿ ಹಬ್ಬದ ಅಭಿಮಾನಿ ಚಪ್ಪಾಳೆ ಮೂಲಕ ಅವರಿಗೆ ಪ್ರೋತ್ಸಾಹಿಸಬೇಕು. ಯಾವತ್ತು ನಮ್ಮ ರೈತ ಬಾಂಧವರ ಹಣ ಲಾಸ್ಟ್ ಇಲ್ಲ ಒಂದು ಎಂಟ್ರಿ ಕೊಟ್ಬಿಡ್ರಿ.
ಏ ಹುಲಿ ನಿಂತ್ಕೋಬೇಡ ಖಾಲಿ.
ಹಂಗ ಲಾಸ್ಟ್ ಮಟ್ಟ ಒಂದ್ ಐದು ನಿಮಿಷ ಕಟ್ಟಪ್ಪ.
ವರ್ಸ್ಬೇಡಣ್ಣ, ಕ್ಯಾಮ್ರಾ ಕರೆಕ್ಟ್ ಐತಿ.
ನಮ್ಮ ಹೋರಿ ಹಬ್ಬದಾಗ ಯಾವತ್ತೂ ನಿಮ್ಮದು
ಓಕೆ ಬ್ರೋ.
ಅಲ್ಲ
ಆಕ್ಷನ್ ಸ್ಟಾರ್ ಬಘೀರ.
ಬರ್ಲಿ ಬಾರಂಬರ ಆಕ್ಷನ್ ಸ್ಟಾರ್ ಬಘೀರ.
ಹಾ, ಮತ್ತೆ ಪಿ ಪಿ ಇದೆ ಅಲ್ಲ, ಪಿ ಪಿ ಬಂತು, ಅದಕ್ಕೆ ಹಂಗ ಅನ್ನಕತ್ತೀನಿ ನೀನು. ಬರ್ಲಿ, ದಡದಡ ಬರ್ಬೇಕು ಹೋರಿ, ಹೋರಿ ದಡದಡ ಬರ್ಲಿ.
ಬಾ
ಅಲ್ಲಿ ಹೋಗ್ತೇನ, ಬೇರೆ ಬರ್ತೈತೆ ನೋಡು.
ಬ್ಯಾರೇನಾ ಸುಮ್ಮನೆ ಓದಿರಿದಿರಲ್ಲ.
ಹಾ, ಎರಡು ನೂರ ಹದಿಮೂರು.
ಎರಡು ನೂರ ಹದಿಮೂರು.
ಏ, ನೀ ಹೋಗ್ರಿ, ನೀ ತೋರ್ಸ ತೋರ್ಸ ಹೋಗ್ತೇನೆ. ಹಾವೇರಿ ಜನನಾಯಕ ಸಾಮ್ರಾಜ್ಯದ ಅಶ್ವಮೇಧ.
ಹಾವೇರಿ ಜನನಾಯಕ ಸಾಮ್ರಾಜ್ಯದ ಅಶ್ವಮೇಧ.
ಬಿ
ಹಾವೇರಿ ಜನನಾಯಕ ಸಾಮ್ರಾಜ್ಯದ ಅಶ್ವಮೇಧ.
ಅಶ್ವಮೇಧ.
ಎರಡು ನೂರ ಹದಿಮೂರು.
ಎರಡು ನೂರ ಹದಿಮೂರು.
ಹೌದು. ಏ ಲಾಂಗನಿಗೆ ಹೋಗೋಣ ನೀನು.
ಬರ್ರಿ, ಎರಡು ನೂರ ಹದಿಮೂರು.
ಎರಡು ನೂರ ಹದಿಮೂರು.
ಒಟ್ಟಿಗೆ ಹಂಗ ಮುತ್ತಿರಿ ಅಂತಿತ್ತೀರಿ, ಇದನ್ನ ಅಯ್ಯಾಡ್ಸ್ಬೇಡ್ರಿ.
ಹಾವೇರಿ ಜನನಾಯಕ ಸಾಮ್ರಾಜ್ಯದ ಅಶ್ವಮೇಧ.
ಬೈ ಫೋನ್ ಫೋನ್
ಸಣ್ಣ ಕೈ ಹಾಕೊಂಡು ಅಯ್ಯಾಡ್ಸಿರಿ, ನಮ್ಮನ್ನ ಯಾಕೆ ಕಳಿಸ್ತೀರಿ?
ಬಂದ ನಡುವ ಬಂದ
ನಡುವಲ್ಲ ಬೇಕಿ. ಎರಡು ನೂರ ಹದಿಮೂರು ನಡುವ.
ಎರಡು ನೂರ ಹದಿಮೂರು.
ಎಡಕ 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 ಬಂದ ಬೇಕಿ.
ಹೌದು ಹೌದು. ಹಾ
ಎಡಕ ಎಡಕ ಕೈ ಹಾಕ್ಯಾರ, ಕೈ ಹಾಕ್ಯಾರ. ನೋಡೋಣ ನೋಡೋಣ. ಹಾ, ಹೋಗಿ ರೌಂಡ್.
ಕೈ ಹಾಕಿ ರೌಂಡ
ಆ ರೌಂಡ್ ಹಾಕ್ಯಾರ ಹೋಗ್ಯಾರ.
ನಂಬರ್ ಎರಡು ನೂರ ಮೂವತ್ಮೂರು.
ಬ್ರೋ. ಇನ್ನೊಂದು ಹತ್ತು ಹದಿನೈದು ಇರ್ಬೋದು,
ಎರಡು ನೂರ ಮೂವತ್ತ್ ಮೂರು
ಬಾಳೆಮೆರದ ಆಕ್ಷನ್ ಸ್ಟಾರ್ ಬಗೀರ್.
ಇನ್ನೊಂದು ಹದಿನೈದು ಇಪ್ಪತ್ತು ತೋರಿ ಬ್ರೋ.
ಆರಂಭ ಸ್ಟಾರ್ ಬಗೀರ.
ಹೌದು.
ಎರಡು ನೂರ ಮೂವತ್ತ್ ಮೂರು.
ಎರಡು ನೂರ ಮೂವತ್ಮೂರು. ಭಾರಿ ಆಕ್ಷನ್, ಭಾರಿ ಹಬ್ಬ.
ಹೌದು ಹಬ್ಬ.
ಗೈಸ್ ಲೈಕ್ ಮಾಡ್ಕೊರಿ ಪ್ಲೀಸ್. ಯಾರು ಹೊಸಬ್ರು ಇದ್ದೀರಿ ಈಗ, ಯಾರು ಲೈಕ್ ಮಾಡ್ಕೊಂಡಿಲ್ಲ ಲೈಕ್ ಮಾಡ್ಕೊರಿ.
ಹೌದು, ನಡುವ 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 ಹೊಂಟಾನ, ನಡುವ ಹೊಂಟಾನ, ನಡುವ ಹೊಂಟಾನ.
ಬಳಕ ಬಂದ ಭಾರಿ ಆಕ್ಷನ್ ಹೋಗತ್ ನೋಡೋದು. ಹಾ ಹಾ ಎರಡು ನೂರ ಮೂವತ್ಮೂರು.
ಎರಡು ನೂರ ಮೂವತ್ತ್ ಮೂರು ಪಾಸ್ ಪಾಸ್ ಆದ.
ಪಾಸನ್ನ ಬರೋಹರಿ ನಂಬರ್ ಎರಡು ನೂರ ನಲವತ್ತೇಳು.
ಎರಡು ನೂರ ನಲವತ್ತೇಳು.
ಇನ್ನು ಬಿಟ್ಟಿಲ್ಲ ಬಿಟ್ಟಿಲ್ಲ ಇಲ್ಲೇ ಬಿಟ್ಟಿಲ್ಲ.
ಜಮೀನ್ದಾರ
ಓವರ್ ಜಮೀನ್.
ಬಂದ
ಆ ಬರ್ರಿ, ಬಾಬಾ ಕಟ್ಟೇನ.
ನಡುವ ಬಂದ ನಡುವ ಬಂದ.
ನಡುವ ಬಂದ ಪೈಲೋಡ ನಡುವ ಬರಕತ್ತೇನ.
ಹಾ ಎರಡು ನೂರ ನಲವತ್ತೇಳು ನಡುವ ಬಂದ.
ಎರಡು ನೂರ ನಲವತ್ತೇಳು ನಡುವ ಹೊಂಟಾನ.
ಐದು ಏನೇನ
ಹಾ ಪಾಸಾದ.
ಬರೋಹರಿ ನಂಬರ್ ಒಂದು ನೂರ ತೊಂಬತ್ತು.
ಒಂದು ನೂರ ತೊಂಬತ್ತು.
ಬಾಗಮಗಟ್ಟಿಯ
ಎರಡು ನೂರ ತೊಂಬತ್ತು.
ಆ ಬಾಗಮಗಟ್ಟಿಯ ಭಯಾನಕ
ಬಾಗಲಕಟ್ಟೆಯ ಭಯಾನಕ.
ಒಂದು ನೂರ ತೊಂಬತ್ತು.
ಒಂದು ನೂರ ತೊಂಬತ್ತು.
ನಡುವ ಬಂದ ಎಡಕ ಬಂದ ಎಡಕ ಎಡಕ.
ನಡುವ ಬರಕತ್ತೇನ. ಎಡಕ ಎಡಕ ಹೊಂಟಾನ, ಎಡಕ ಬಂದ.
ಹೌದು.
ಹೌದು, ಎರಡು ನೂರ ತೊಂಬತ್ತು ಪಾಸಾದ.
ಹಾ ಬರ್ಲಿ.
ಪೈಲ್ವಾನ್ರ ಬಂದ ಬಂತ.
ಬಂದ ಬಂದ. ನೀ ಹೊಡಿ ಅದಕ್ಕ ಬಾಲ ಕೊಡಿ.
ಕಂಟ್ರೋಲ್ ಎಲ್ಲ ನಿನ್ ಕಡೆ ಐತ್ ನೋಡ.
ಅಲ್ಲೇ ನಿಲ್ತ.
ಬಾಲ ತಿರು ಬಾಲ ತಿರು.
ಒಂದು ನೂರ ಎಂಬತ್ತೊಂದು.
ಹೌದು
ಅವನೂರಿನ ಎಸ್ ಆರ್ ಕಿಂಗ ಟಿ ಪಿ
ಹೌದು ಹೌದು. ತಿರುಗಬೇಕ ಬಾಲಕ್ಕ ಹಿಡ್ಕೊಂಡು ಹೊಟ್ಟಾರ. ತಡಿಪ ಬೇಡ ತಡಿಪ ಬೇಡ.
ಹಿಡ್ಕೊಂಡು
ಹಿಡ್ಕೊಂಡು ಹೊಂಟ್ರು ಅವ್ರು. ಪಾಪ ಹೊಳ್ಳಾಡ್ಕತ್ತ ಹಿಡ್ಕೊಂಡು ಹೊಂಟಾರ.
ಅದು ಹೊರಗಂತ ಹಾಕೊಂಡ್ ಬರ್ತೈತೆ.
ಬಾರ್ಪ ದೊಡ್ಡ ಹಿಡ್ಕೊಂಬ.
ಮೆಂಬರ್ ಓನ್ಲಿ ಏ ಮೆಂಬರ್ಶಿಪ್ ಇಂದ ಮಾಡಿನಪ್ಪ.
ಈ ಕಮಿಟಿಯವ್ರದ ಯಾವ್ದಾದ್ರು ಫೋನ್ ಕಳ್ದೈತಂತ ಕಮಿಟಿಯವ್ರದಾಗಿದ್ರೆ ಕೇಳಾಕತ್ತೀನಿ. ಮತ್ತೆ ಎಲ್ಲಾರ್ದು ಫೋನ್ ಕಳ್ದೈತಂತ ನನ್ನ ಕಡೆ ಬರಾಕ್ ಹೋಗ್ಬ್ಯಾಡ್ರಿ.
ವಿಡಿಯೋ ಕ್ಲಾರಿಟಿ ಐತಿಲ್ಲ ಈಗ?
ಕಮಿಟಿಯವ್ರದ್ದು ಯಾವ್ದೋ ಫೋನ್ ಕಳ್ದೈತಂತ ಸಿಕ್ಕ್ರ ಒಂದೇ ಮನೆ ಕಡೆ ಕರ್ಕೊಂಡ್ ಇಲ್ಲ ಅಂದ್ರೆ ನೀವೇ ಇಟ್ಕೋರಿ ಅಂತ.
ನನಗೆ ಅನ್ಸಿ ಮಟ್ಟಿಗೆ ಫುಲ್ ಕ್ಲಾರಿಟಿ ಐತಿ ಅನ್ಕೊಂತಾನೆ ಈಗ. ಯಾಕೆ ನೆಟ್ವರ್ಕ್ ಚೆನ್ನಾಗಿ ಬರೋದೈತಿ.
ಕುಕ್ಕೊಂದು ತಲೆ ಕುಕ್ಕ.
ಜೋಡ್ ತೆಗಿಬೇಡ. ಹೋರಿ ಆ ಕಡ್ದಾಗೈತಿ ಪಕ್ಕೀರನಾದ.
ಹಾ, ಅಕ್ಕ ನಡ್ಕಂತ ಹಬ್ಬ ಮಾಡಕತ್ತೈತೆ ಅದ.
ಹೌದು.
ದೊಡ್ಡ ನಡ್ಕಂಬ ಮಾಲೀಕ ದಾರಿ ತೋರಿಸಿದ್ದಿಲ್ಲ ಬೆಳಿಗ್ಗೆ.
ಕಪಾಯ ಅದೇ ಮೈ ತೋ
ಹಾನೂರ್ ದ್ಯಾಮವ್ವನ ಆಶೀರ್ವಾದ ಇರಬೇಕು.
ಏ Kiran bro, thanks bro, thanks for the membership.
ಉದಾಹರಣೆ ತಲೆ.
Membership ತೊಗೊಂಡಿದ್ದಕ್ಕೆ thank you, thank you
ತಡಿಯ ಹೋರಿ ಹಾಕ್ತಾರ
Kiran Myageri.
ಬಿಡ್ಸೋರಿನ ಹಾ, ಬಿಡ್ಸ.
ಬರುತ್ತ. ನಂಬರ್ ನಂಬರ್ ಎರಡು ನೂರ ಮೂವತ್ತೆರಡು,
Welcome to silver, welcome to Habba family bro.
ಎರಡು ನೂರ ಮೂವತ್ತೆರಡು ಬಂದ.
ಬರ್ರಿ.
ಎರಡು ನೂರ ಮೂವತ್ತೆರಡು ಎಡಕ್ಕ
ಬಂದ
ಎರಡು ನೂರ ಮೂವತ್ತೇಳು ಎಡಕ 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 ಬಂದ, ಎಡಕ ಹೊಂಟಾನ.
ಎಡಕ್ಕ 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 ಎರಡು ನೂರ ಮೂವತ್ತೆರಡು.
ಭಾರಿ ಜಿಗಿತಾನ.
ಯಾಕಂದ್ರೆ ಹೇಳ ಮಟ್ಟ ಅಂದ್ರೆ ಬಿಟ್ಟ ಬಿಟ್ರು ಅವ್ರು. ಅವ್ರು ತಪ್ಪದ.
ಎರಡು ನೂರ ಮೂವತ್ತು
ಕಿರಣ ಕ್ಲಿಯರ್ ಐತ್ಲಾ? ಇನ್ನೇಮ್ ಚೆಕ್ ಮಾಡ, ಯಾಕಂದ್ರ ಎಲ್ಲಾರು ಕಮೆಂಟ್ ಮಾಡಿದಕ್ಕೆ ನೆಟ್ವರ್ಕ್ ಏನಾದ್ರು
ಒಂದು ನೂರ
ಒಂದು ನೂರ ತೊಂಬತ್ತೊಂಬತ್ತು.
ಕಮೆಂಟ್ ಹಾಕೋದಕ್ಕೆ ಏನಾದ್ರು ಇಶ್ಯೂ ಆಗುತ್ತೇನ?
ಇಗಾರಿ ಲಕ್ಷ್ಮಾಪುರದ ಭರ್ಜರಿ.
ಲಕ್ಷ್ಮಾಪುರದ ಭರ್ಜರಿ.
ಭರ್ಜರಿ ಪಿ ಪಿ ಅವ್ರು ನೋಡ್ರಿ, ಭರ್ಜರಿ ಹೋರಿ
ಇಗಾರಿ ಲಕ್ಷ್ಮಾಪುರದ ಭರ್ಜರಿ.
ಎರಡು ನೂರ ತೊಂಬತ್ತೊಂಬತ್ತು.
ಹಾವೇರಿ ಇಗಾರಿ ಲಕ್ಷ್ಮಾಪುರದ ಭರ್ಜರಿ ಬಂದ.
ಬಂದ ಬಂದ ಭರ್ಜರಿ.
ಎರಡು ನೂರ ತೊಂಬತ್ತೊಂಬತ್ತು. ನಡ ನಡ ಬಂದ ಭರ್ಜರಿ.
ಕಡವೆ ಬಂದ, ಕಡವೆ ಬಂದ.
ನಡವ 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 ಪೈಲ್ವಾನ ನಡವ ಹೊಂಟಾನ, ನಡವ ಹೊಂಟಾನ, ನಡವ ಹೊಂಟಾನ.
ಹಣ ಒಂದು, ಹಣ ಒಂದು ನೂರ. ಹಾ ಫಕೀರನೇ ಒಂದು ನೂರ ತೊಂಬತ್ತೊಂಬತ್ತರ
ಬಾ ಬಾ ಬಾ. ಒಂದು ನೂರ ತೊಂಬತ್ತೊಂಬತ್ತು.
ಹೋಗಿದ್ದು ಒಂದು ನೂರ ತೊಂಬತ್ತೊಂಬತ್ತು ಹಾಕೊಳ್ಳಿ.
ಒಂದು ನೂರ ತೊಂಬತ್ತೊಂಬತ್ತು.
ಹೌದು,
ರಾಜ ಇನ್ನೊಂದು ಹತ್ತು ನಿಮಿಷ ನೋಡ್ರಿ ಗೈಸ್.
ಬರ್ಕೊಡಿ. ಒಂದು ನೂರ ತೊಂಬತ್ತೊಂಬತ್ತು ಸರಿಪ.
ಒಂದು ನೂರ ತೊಂಬತ್ತೊಂಬತ್ತು ತಾಸಾದ.
ಹಾ,
ಗೈಸ್ ಲೈಕ್ ಮಾಡ್ಕೊರಿ ಪ್ಲೀಸ್, ಯಾರು ಲೈಕ್ ಮಾಡಿಲ್ಲ ಲೈಕ್.
ಮೂರು.
ಒಂದು ನೂರ ತೊಂಬತ್ಮೂರು.
ಗೌರಾಪುರದ
ಅಣ್ಣ ಹೋರಿ ಅಭಿಮಾನಿಗಳು ಯಾರು ನೋಡ ಅಂತೀರಿ ಲೈಕ್ ಮಾಡ್ಕೊರಪ್ಪ ಪ್ಲೀಸ್, ಲೈಕ್ ಮಾಡ್ಕೊರಿ.
ಒಂದು ನೂರ ತೊಂಬತ್ಮೂರು.
ಮೂರ್ ಸಾವಿರ ಲೈಕ್ಸ್ ಕಂಪ್ಲೀಟ್ ಮಾಡ್ರಿ.
ಗೌರಾಪುರದ ಲೋಕಲ್ ಲೀಡರ್.
ಕಿರಣ ಇನ್ನೊಂದು ಕಮೆಂಟ್ ಮಾಡುವ, ಅದು ಸಿಲ್ವರ್ ಬಟನ್ ದಿನ ಮಬ್ಬ ಮಬ್ಬ ಕಾಣತೈತಿ ನಂಗೆ ಅದು ಸ್ಕ್ರೀನ್ ಮೇಲೆ.
ಚಂದಾಪುರದ ಎಲ್ಲಣ್ಣ
ಎಲ್ಲ ಹಾಡತಕ್ಕಂಥ ಕಮಿಟಿಯವರು ವಿಚಾರ ಮೂಲ್ಯಾಂಕ ನಿಂತಾರ ಗುಂಪಲ್ಲಿ ನಿಂತ್ಕೊಳ್ರಿ, ಗುಂಪಲ್ಲಿ ನಿಂತ್ಕೊಳ್ರಿ.
ಹುಷಾರಿ ಕಮಿಟಿ ಹುಷಾರಿ.
ಆ ಕಾಡ್ದಾಗ
ಅವ್ರ ಜಾತ್ರೆಗೆ ಹೊಂಟಾರ.
ಆ ತಲೀಬ ಒಂದ್ರಾಗ ಕಮಿಟಿಯವ್ರು ಹುಷಾರಿ ಹೇಳಾಕತ್ತೇನೆ ನಾನು.
ಯಪ್ಪ, ಅಲ್ಲೇ ಒಳ್ಳೇದಿದೆ.
ಒಂದ್ ನೂರ ತೊಂಬತ್ಮೂರು.
ಒಂದು ನೂರ ತೊಂಬತ್ಮೂರು ಗೌರವ.
ಮೆಂಬರ್ಶಿಪ್ ತಗೋರಿ, ಮೆಸೇಜ್ ಮೂರ್ ಆನ್ ಆಕತಿ. <laughs> ಏ ಹೋಲ್ ಬಿಡಪ್ಪ, ಮೆಂಬರ್ಶಿಪ್ ಇಂದ ಬೇಡ, ಜಸ್ಟ್ ಹಬ್ಬ ತೋರ್ಸೋಣ ಎಲ್ಲರಿಗೂ. ಗೈಸ್ ವೇಟ್ ಮಾಡ್ರಿ ಸ್ವಲ್ಪ, ವಿಡಿಯೋ ಕ್ಲಿಯರಿಟಿ ಚೆಕ್ ಮಾಡ್ರಿ. ಇವಾಗ
ಮನ್ಸ್ ಮಾಡ್ರಿ.
ವಿಡಿಯೋ ಕ್ವಾಲಿಟಿ ಚೆನ್ನಾಗಿದೆಯಲ್ಲ ಒಂದ್ ಸ್ವಲ್ಪ ಚೆಕ್ ಮಾಡ್ರಿ. ಯಾಕಂದ್ರೆ ಎಲ್ಲ ಮಾಡಿದಾಗ ನೆಟ್ವರ್ಕ್ ಹೆಚ್ಚಿಗೆ ಬೇಕಾಗುತ್ತೆ ಅನ್ಸುತ್ತೆ. ಕಮೆಂಟ್ ಮಾಡುವಾಗ ಚಾಟ್ ನೋಡಾಕ ಈ ಕಮೆಂಟ್ಸ್ ಕಡಿಮೆ ಆಗ್ಯಾವು. ಅದಕ್ಕೆ ಏನಾದ್ರು ವಿಡಿಯೋ ಕ್ಲಾರಿಟಿ ಚೆನ್ನಾಗಿ ಬರಾತೈತಿ ಏನಿಲ್ಲ ಅಂತ ಚೆಕ್ ಮಾಡೋಣ.
ಬಿಡ್ರಿ. ಬರ್ಲಿ, ಹೋಗಿ ಬರ್ಲಿ.
ಹಡ್ಸೋದ್ ಹಡಸ್ತೀರಿ, ರೇಟ್ ಕೆಡಿಸ್ಬ್ಯಾಡ್ರಿ.
ಬರ್ಲಿನಾಗ ಅಯ್ಯೋ ಯಪ್ಪ ಶಿವಶಂಕರ.
ಹಾ, ಬಿಡ್ಸ ಅವ್ರಿನ.
ನಂಬರ್
ನಂಬರ್
ನಾನು ನಾ ಅನ್ಕೊಂತೀನಿ ಇವಾಗ ಜಸ್ಟ್ ಅವಾಗ್ಲಿಕ್ಕಿಂತ ವಿಡಿಯೋ ಈಗ ಬೆಟರ್ ಐತಿ ಕ್ವಾಲಿಟಿ ಒಳಗ.
ಮುಂಡ ಹಿಂದೂ ಸಾಮ್ರಾಟ.
ಹೋಗಿ ಬಿಡ್ರಿ. ಗೇಟ್ ಹಾಕು, ಗೇಟ್ ಹಾಕು, ಗೇಟ್ ಹಾಕು, ಗೇಟ್ ಹಾಕು. ಯಾಕೆ ಬಿಡಬಾರ್ದಂತ ಕೇಳ್ರಿ.
ಬಿಡ್ಸ ಬಿಡ್ಸ.
ಅಲ್ಲಿ ಕೆಂಪು ತೋರಿಸ್ತಾರ ನೋಡಲ್ಲಿ.